ನಮಸ್ಕಾರ, ನೀವಿಲ್ಲಿ ನೋಡ್ತಿದ್ದೀರಲ್ಲ, ಇದೇ ನರಸಿಂಹರಾಜು ಬಳ್ಳಾಪುರ ಅವರ ಸಮಾಧಿ ಇರುವಂಥ ಜಾಗ. ಇಲ್ಲಿ ಈಗ ಇಟ್ಟಿಗೆ ಮತ್ತು ಈ ಫೋಟೋಗಳು ಇಟ್ಟಿದ್ದಾರಲ್ಲ, ಇದು ಅವರು ಸಮಾಧಿ ಕಟ್ಸೋಕ್ಕೆ ಅಂತ ತಂದಿರುವಂಥ ಇಟ್ಟಿಗೆಗಳು ಆಗಲೇ ಹಾಕ್ಸಿಟ್ಟಿದ್ದಾರೆ. ಆದರೆ ಅದನ್ನು ಕಟ್ಸೋದಕ್ಕೆ ಅವರು ದೊಡ್ಡಪ್ಪ ಮತ್ತು ಅವ್ರ ಚಿಕ್ಕಪ್ಪದಿರೇ ಬರಬೇಕು ಅನ್ನೋ ಕಾರಣಕ್ಕೆ ಮಾಡ್ತಿದ್ದಾರೆ. ಅಂದರೆ ಮೂರು ವರ್ಷ ಕಳಿಬೇಕು ಅಂತ. ಇನ್ನೇನು ಮೂರು ವರ್ಷ ಇನ್ನೊಂದು ತಿಂಗಳಲ್ಲಿ ಕಳೆಯುತ್ತೆ. ಇನ್ನು ವಿಶೇಷ ಏನು ಅಂತಂದರೆ, ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಇಲ್ಲಿ ಸಮಾಧಿ ಇದೆ. ಇದೇ ಜಾಗದಲ್ಲಿ ಅವ್ರನ್ನ ಮಣ್ಣು ಮಾಡಿರೋಂಥದ್ದು. ಇದು ಮಣ್ಣು ಮಾಡಿರೋಂಥ ಜಾಗ. ಅಲ್ಲಿ ಮೇಲೆ ಇಟ್ಟಿಗೆ ಇಟ್ಟಿದ್ದಾರಲ್ಲ, ಅಲ್ಲಿ ದೀಪ ಹಚ್ತಾ ಇರ್ತಾರೆ ಅವ್ರು. ವಾರಕ್ಕೊಮ್ಮೆ ಶಿವ ದೀಪ ಹಚ್ತಾರಂತೆ. ಅದು ಯಾವ ವಾರ ಅಂತ ಅವ್ರಿಗೂ ಹೇಳಿಲ್ಲ. ವಾರಕ್ಕೊಂದ್ಸರಿ ದೀಪ ಹಚ್ಚುವಂಥ ಕೆಲಸಗಳು ಮಾಡ್ತಾರೆ. ಸದ್ಯದಲ್ಲಿ ಇನ್ನೊಂದು ತಿಂಗಳಲ್ಲಿ ಅವ್ರ ಹೊಸಮನೆಯೂ ಕೂಡ ಆಗುತ್ತೆ. ಹೊಸಮನೆ ಆದ ನಂತರ ಈ ಸಮಾಧಿ ಕೆಲಸಕ್ಕೆ ಕೈ ಹಾಕ್ತಿದ್ದಾರೆ. ಆರ್ಥಿಕ ಸಮಸ್ಯೆಯಿಂದ ಕೈ ಹಾಕಿಲ್ಲ, ಅದಕ್ಕೆ ಹಾಗೆ ಹೀಗೆ ಅಂತ ಕೆಲವೊಂದು ಚಾನಲ್ಗಳಲ್ಲಿ ಹಬ್ಸಿದ್ರು. ಆ ಥರ ಏನೂ ಇಲ್ಲ. ಅವ್ರು ಆರ್ಥಿಕವಾಗಿ ತುಂಬಾ ಚೆನ್ನಾಗಿದ್ದಾರೆ. ಒಳ್ಳೆಯ ಜನನೂ ಕೂಡ ಇದ್ದಾರೆ. ಅವ್ರಿಗೆ ಸಹಾಯ ಮಾಡೋಕ್ಕೆ ಕೂಡ ಸಾಕಷ್ಟು ಜನ ಕುಟುಂಬದಲ್ಲೇ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಆ ಕಾರಣದಿಂದಾಗಿ ನರಸಿಂಹರಾಜು ಅವರು ಎಷ್ಟೋ ಜನ ತೀರೋಗಿಲ್ಲ ಅಂದ್ಕೊಂಡಿದ್ರಲ್ಲ, ಅವರಿಗೆಲ್ಲ ಇದೊಂದು ಕ್ಲಾರಿಫಿಕೇಷನ್ ಸಮಾಧಿ ಸಮೇತ.